ಹಾಯ್ ಫ್ರೆಂಡ್, ಇವತ್ತು ಚಿಕನ್ ಸುಕ್ಕ ಹೇಗೆ ಮಾಡೋದು ತೋರಿಸ್ತೀನಿ ರೀ. ಉತ್ತರ ಕನ್ನಡ ಸ್ಪೆಷಲ್ ಚಿಕನ್ ಸುಕ್ಕ ಮಾಡುವ ರೆಸಿಪಿ. ರಂಜಿತಾ ಲಾಗಕ್ಕೆ ಸ್ವಾಗತ. ನಾನು ಇವತ್ತು ಚಿಕನ್ ಸುಕ್ಕ ಮಾಡುವ ರೆಸಿಪಿ ಚಿಕನ್ ತೊಳ್ಕೊಂಡು ಬಂದ ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಹಾಕಿ ರುಬ್ಕೊಂಡು ಬರೋಣ್ರಿ ಇದನ್ನು. ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಹಾಕಿ ರುಬ್ಕೊಂಡು ಬಂದೀವಿ ನೋಡಿರಿ. ಅದನ್ನ ಮಸಾಲ ಹಚ್ಚೋದ್ರಿ ಇದಕ್ಕೆ. ಮತ್ತು ಸ್ವಲ್ಪ ಗರಂ ಮಸಾಲ, ಉಪ್ಪು ಹಚ್ಚಿ ಒಂದು ಅರ್ಧ ಗಂಟೆ ಇಟ್ಕೊಳ್ಳೋದ್ರಿ ಇದನ್ನು. ಅರ್ಧ ಗಂಟೆ ಇಟ್ಕೊಳ್ಳೋಕೆ ಟೈಮ್ ಇರ್ಲಿಕ್ಕಂದ್ರೆ ಒಂದು 10-20 ನಿಮಿಷ ಇಟ್ಕೋಬೇಕ್ರಿ. ಒಂದು 10 ನಿಮಿಷ ಇಟ್ಕೋರಿ ಇದನ್ನ. ಕಲಸಿಟ್ಕೊಂಡಿವಿ. ಈಗ ಒಂದು 2 ಟೊಮಾಟೊ ಕಟ್ ಮಾಡ್ಕೊಂಡು ಬಂದೀನಿ ರೀ, ಮತ್ತು 2 ಈರುಳ್ಳಿ ಕಟ್ ಮಾಡ್ಕೊಂಡು ಬಂದೀನಿ. ಈಗ ಸುಕ್ಕ ಮಾಡೋಣ್ರಿ. ಎಣ್ಣೆ ಇಟ್ಕೊಂಡು ಬರೋದ್ರಿ ಕಡಾಯಿ ಒಳಗೆ. ಇದು ಕೆಂಪು ಬಣ್ಣ ಬರೋತನ ಹುರ್ಕೋಬೇಕ್ರಿ. ಇದು ಫ್ರೈ ಮಾಡ್ಕೊಂಡಿದ್ದಾಯ್ತು. ಚಿಕನ್ ಹಾಕೊಳ್ಳೋದ್ರಿ. ಈಗ ಚಿಕನ್ ಹಾಕೊಂಡಿನ್ರಿ. ಚಿಕನ್ ಹುರ್ಕೊಂಡೇನ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋದು ಮತ್ತು ಟೊಮಾಟೊ ಹಾಕೊಳ್ಳೋಣ್ರಿ. ಸ್ವಲ್ಪ ಟೊಮಾಟೊ ಹಾಕೊಂಡು ಹುರ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡ್ಬಂದೀನಿ ನೋಡ್ರಿ, ಅದನ್ನ ಹಾಕ್ತೀನಿ ಈಗ. ಈಗ ಗರಂ ಮಸಾಲ ಹಾಕೋತೀನಿ. ಮನ್ಯಾಗ ರೆಡಿ ಮಾಡ್ಕೊಂಡಿದ್ದೀವಿ ಮಸಾಲೆ. ಈ ಮಸಾಲೆ ಹಾಕೊಳ್ಳೋದು 2 ಚಮಚ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೊಂಡಿದ್ದೀವಿ. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. 2 ಸ್ಪೂನ್ ಆಗುತ್ತೆ ಖಾರದ ಪುಡಿ ಹಾಕೊಳ್ಳೋಣ. ಈ ಖಾರದ ಪುಡಿ ಹಾಕ್ತೀನಿ. ನಿಮ್ಗೆ ಖಾರ ಜಾಸ್ತಿ ಏನೋ ಬೇಕಾಗಿದ್ರೆ ಇನ್ನೊಂದು ಚಮಚ ಹಾಕೋರಿ ನೀವು. ಹಾಕೊಳ್ಳೋಣ್ರಿ. ಒಂದು 2 ಗ್ಲಾಸ್ ಆಗೋಷ್ಟು ನೀರು ಕಾಸ್ಕೊಂಡು ಇಟ್ಕೊಂಡು ಅದನ್ನ ಹಾಕ್ತೀನಿ. ಈಗ ನೀರು ಹಾಕ್ಕೊಂಡೀನಿ ರೀ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡೀನಿ, ಮೆತ್ತಗೆ ಕುದಿಲತ್ತಂದ ಸ್ವಲ್ಪ ಪೀಸ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಒಂದೊಂದು ಲೈಕ ಭಾಳ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you.